ಕಳಪೆ ಕಾಮಗಾರಿಯಿಂದ ಬ್ರಿಡ್ಜ್ ಕಂ ಬ್ಯಾರೇಜ್ ಹಾನಿ, ಯುವಶಕ್ತಿ ಸಂಘಟನೆ ಆಕ್ರೋಶ. ಅಫಜಲಪುರ ತಾಲೂಕು ಕರ್ನಾಟಕ ಯುವಶಕ್ತಿ ರೈತರ ಮಕ್ಕಳ ಮಹಾಶಕ್ತಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಅವ್ವಣಗೌಡ ಎನ್ ಪಾಟೀಲ್ ಅವರು ಬ್ರಿಡ್ಜ್ ಕಂ ಬ್ಯಾರೇಜ್ ಮರು ಹಾನಿಗೊಳಗಾಗುತ್ತಿರುವ ಕುರಿತು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸುಮಾರು 2 ವರ್ಷಗಳ ಕಾಲ ಸತತವಾಗಿ ಸ್ಥಳೀಯ ರೈತರು ಹೋರಾಟ ನಡೆಸಿದ ನಂತರ ಈ ಭಾಗದಲ್ಲಿ ನಿರ್ಮಿಸಲ್ಪಟ್ಟ ಬ್ರಿಡ್ಜ್ ಕಂ ಬ್ಯಾರೇಜ್ ಇತ್ತೀಚೆಗೆ ಮತ್ತೆ ಕೊಚ್ಚಿ ಹೋದ ಕಾರಣ ಕಾಮಗಾರಿ ಕಳಪೆ ಗುಣಮಟ್ಟದಲ್ಲಿ ನಡೆದಿದೆ ಎಂಬ ಆರೋಪಗಳು ಮರುಕಳಿಸಿವೆ. ಅವ್ವಣಗೌಡ ಪಾಟೀಲ್ ಅವರು ರೈತರ ದೀರ್ಘ ಹೋರಾಟದ ಫಲವಾಗಿ ಬಂದಿದ್ದ ಯೋಜನೆ ಜನೋಪಯೋಗಿ ಆಗಬೇಕಾಗಿದ್ರೆ ಇಂದು ಅದು ಅಸಮರ್ಪಕ ಕಾಮಗಾರಿಯಿಂದ ಜನರಿಗೆ ತೊಂದರೆಯಾಗುತ್ತಿದೆ. ಈ ನಿರ್ಲಕ್ಷ್ಯಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಮತ್ತು ಶಾಸಕರು ಹೊಣೆಗಾರರು ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಮುಂದುವರಿದು, ಪರಿಸ್ಥಿತಿ ಇನ್ನಷ್ಟು ಹದಗೆಡುವ ಮೊದಲು ಕೂಡಲೇ ಎರಡು ಕೀವಾಲ್ ಮತ್ತು ಒಂದು ಪ್ರೊಟೆಕ್ಷನ್ ವಾಲ್ ನಿರ್ಮಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಸ್ಥಳೀಯ ರೈತರು ಕೂಡ ಕಳಪೆ ಕಾಮಗಾರಿಯ ಪರಿಣಾಮವಾಗಿ ತಮ್ಮ ಹಾನಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವುದಾಗಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಮೊದಲನೇದಾಗಿ. ಎರಡನೇದಾಗಿ, ನೀವು ನಿನ್ನೆ ಶಾಸಕರು ಬಂದು ಏನು ನಿಮಗೆ ಉತ್ತರ ಏನು ಹೇಳ್ಯಾರ ಅಥವಾ ಮತ್ತು ನೀವು ಅದಕ್ಕೆ ಏನು ಪರಿಹಾರ ಕಂಡುಕೊಂಡಿರಿ, ಅದು ನಮಗೆ ಗೊತ್ತಾಗಬೇಕಲ್ಲ. ಇವತ್ತು ಏನು ಮಾಡ್ಲಕತ್ತೀರಿ? ಗ್ರ್ಯಾಂಟ್ ಏನು ಗ್ರ್ಯಾಂಟ್ ಮಾಡ್ಸಕತ್ತೀರಿ ನೀವು? ತಾತ್ಕಾಲಿಕ ಅದು ಮಾಡ್ಕೋತ ಕೂತಿರಂತ್ರ ಇದೇ ಮಾಡ್ಕೋತ ಕೂಡ ಏನ್ ನಾವೆಲ್ಲ ರೈತರು ಹೋರಾಟಗಾರರು. ಹೇಳ್ರಿ. ಈಗ ನೋಡ್ರಿ, ನಿಮ್ಮ ವಿರುದ್ಧನೇ ನಮ್ಮ ಹೋರಾಟದ ಅಧಿಕಾರಿಗಳಿಗೆ ಮೊದಲು ತಿಳ್ಕೊರಿ. ಈಗ ನಮಗೆ ಪ್ರೊಟೆಕ್ಷನ್ ವಾಲ 2021-22ರಾಗ ಏನು ನಾವು 16 ಕೋಟಿ ಅದು ಮಾಡಿದ್ರಲ್ಲ, 16 ಕೋಟಿ ಅದು ಮಾಡಿದ್ರಲ್ಲ, ಅದು ಏನು 2021-22ರಂದು ಹೆಚ್ಚುವರಿ ಮಾಡ್ಬೇಕೀಗ ನಮಗೆ ಸುಮಾರು ಒಂದು 50 ಕೋಟಿ ಮಾಡಿದ್ರಂದ್ರೆ ಇನ್ನೂ ಎರಡು ಕೀವಾಲ್ ಆಗ್ತಾವ, ಒಂದು ಪ್ರೊಟೆಕ್ಷನ್ ವಾಲ್ ಆಗ್ತವ. ಇದು ನಮ್ಮ ಬೇಡಿಕೆ ಅದ. ಇದು ನೀವು ಕೂಡಲೇ ಮಾಡ್ಬೇಕ್ರಿ. ನೀವು ಎಲ್ಲರೇ ತಾತ್ಕಾಲಿಕ ಬರ್ತಿ ಮತ್ತು ಮೂರು ಹೊಡಿತೀರಿ ಅಂತಂದ್ರೆ ನಾವು ರೈತರೇ ಮಾಡ್ತೀವಿ, ನೀವು ಮಾಡೋದು ಅಗತ್ಯನೇ ಇಲ್ಲ. ನೀವು ನಿಮ್ಮ ಸರ್ಕಾರ ನಿಮ್ಮ ಆ ಕಡೆ ಮುಂಡ ಮೋಸ್ತು ನಮ್ಮ ರೈತರಿಗೆ ಬಿಟ್ಟು ಬಿಡ್ರಿ. ನಮ್ಗೆ ಯಾವ ಪಕ್ಷ ಪಾರ್ಟಿ ಏನೂ ಬೇಕಾಗಿಲ್ಲ ನಮಗೆ. ಹೇಳ್ರಿ, ಏನು ಸಬ್ಮಿಟ್ ಮಾಡಿರಿ ಸರ್? ಸಬ್ಮಿಟ್ ಮಾಡಿದಂದ್ರೆ ಅರ್ಥ ಏನು? ಈ ಮೊದಲು ಮಾಡಿದ ಅಲ್ಲ ಏನ್ರಿ ಅದು ಸಬ್ಮಿಟ್?
ಏನ್ ಹಾಕಿರಿ ಇವಾಗಿನ ರೇಟ್ GST plus ಮಾಡಿ ಸಬ್ಮಿಟ್. ಮಾಧ್ಯಮಗಳ ಮುಖಾಂತರ ಈ ಸರ್ಕಾರಕ್ಕೂ ಮತ್ತು ಸ್ಥಳೀಯ ಶಾಸಕರಿಗೂ ಧ್ವನಿ ಮುಟ್ಟಿತ್ತು. ಆದರೂ ಕೂಡ ಕಳಪೆ ಮಟ್ಟದ ಕಾಮಗಾರಿ ಕಳಪೆ ಮಟ್ಟದಾಗೆ ಉಳಿತು. ಇವತ್ತಿನ ದಿವಸ ನಾವು ಶಾಸಕರನ್ನ ಪ್ರಶ್ನೆ ಮಾಡಲು ಇಚ್ಛೆ ಪಡ್ತೀವಿ ಈ ಸಂದರ್ಭದಲ್ಲಿ. ಮಾನ್ಯ ಶಾಸಕರೇ, ನೀವು ಆ ಸಂದರ್ಭದಲ್ಲಿ ತರಾತುರಿಯಲ್ಲಿ ಇವತ್ತಿನ ದಿವಸ ಈ ಚಿನ್ಮಳ್ಳಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಉದ್ಘಾಟನೆ ಮಾಡಿ ಹೋಗಿದ್ದೀರಿ. ಒಂದು ವೇಳೆ ಇವತ್ತಿನ ಪರಿಸ್ಥಿತಿ ನೀವು ನೋಡಿರಬಹುದು, ನಿನ್ನೆ ಬಂದಿದ್ದೀರಿ, ನೀವು ನೋಡಿದ್ದೀರಿ. ಇಲ್ಲಿ ಸಂಪೂರ್ಣವಾಗಿ ಅಸ್ಥಿ ಪಂಜರದಂತಾಗಿರ್ತಕ್ಕಂಥ ಈ ಸ್ಥಳವನ್ನ ತಾವು ಗಮನಿಸಿದಾಗ ತಮಗೆ ಏನ್ ನೆನಪತ್ತೋ ಗೊತ್ತಿಲ್ಲ. ನಾನು ಹೇಳಕ್ ಇಷ್ಟಪಡ್ತೀನಿ, ಆ ಸಂದರ್ಭದಲ್ಲಿ ಆ ನೆನಪು ಮಾಡಕ್ ಇಷ್ಟಪಡ್ತೀನಿ. ನಿಮಗೆ ಈ ವಿಷಯ ತಿಳಿಸಿದ್ದೀವಿ, ನೀವು ಕೂಡ ಧ್ವನಿಯನ್ನ ಯಾವುದೋ ಒಂದು ಮಾಧ್ಯಮದಲ್ಲಿ ಹೇಳಿದ್ದೀರಿ, ನಿಮ್ಮ ಧ್ವನಿಗಳು ಕೂಡ ಕೇಳಿದ್ದೀವಿ, ನಿಮ್ಮ ಮಾತುಗಳನ್ನ ಕೇಳಿದ್ದೀವಿ. ನೀವು ಅದು ದುರಸ್ತಿಯಾಗಿದೆ, ನಾವು ಉದ್ಘಾಟನೆ ಮಾಡಿದ್ದೀವಿ ಅಂತ ಹೇಳಿದ್ದೀರಿ. ಮಾನ್ಯ ಶಾಸಕರೇ, ಇವತ್ತೇನಾಗಿದೆ ಈ ಪರಿಸ್ಥಿತಿ ನೋಡಿದ್ದೀರಿ. ಇವತ್ತು ಕಳಪೆ ಮಟ್ಟದಾಗಿದೆ. ಯಾವ ರೀತಿ ನೀವು ಉತ್ತರ ಕೊಡ್ತೀರಿ? ಯಾವ ರೀತಿ ನೀವು ಅಧಿಕಾರಿಗಳೇ ನೀವು ಪ್ರಶ್ನೆ ಮಾಡ್ತೀರಿ? ಯಾವ ರೀತಿ ನೀವು ಗುತ್ತಿಗೆದಾರರನ್ನ ಪ್ರಶ್ನೆ ಮಾಡ್ತೀರಿ? ಇವತ್ತು ನಾವು ನಿಮಗೆ ಕೇಳಕ್ಕೆ ಇಷ್ಟಪಡ್ತೀವಿ. ಮಾನ್ಯ ಶಾಸಕರಲ್ಲಿ ಮತ್ತೊಂದು ಮನವಿಯನ್ನು ಮಾಡ್ತೀನಿ ನಾನು. 2021-22ರಲ್ಲಿ ನಾವು ಏನು ಪ್ರೊಟೆಕ್ಷನ್ ವಾಲ್ಗಾಗಿ ಏನು ಎಸ್ಟಿಮೇಟನ್ನು ಮಾಡಿದ್ದೀವಿ 16 ಕೋಟಿ ರೂಪಾಯಿ ವೆಚ್ಚದ. ಆ 16 ಕೋಟಿ ಈಗ ಸುಮಾರು GST plus ಆಗಿ ಸುಮಾರು ವೆಚ್ಚ ಹೆಚ್ಚಾಗಿರುತ್ತೆ. ಕಾರಣ ನಮಗೆ ಒಂದು ಬೇಡಿಕೆಯನ್ನು ಇಡ್ತೀವಿ, ನಿಮ್ಮ ಮುಖಾಂತರ ನಿಮ್ಮ ಸರ್ಕಾರಕ್ಕೆ ತಲುಪಬೇಕು. ಮಾನ್ಯ ಶಾಸಕರಲ್ಲಿ ನಾನು ಇದೊಂದು ಮನವಿಯನ್ನು ಮಾಡ್ತೀನಿ. ಸುಮಾರು ಮತ್ತೊಮ್ಮೆ ಪ್ರೊಟೆಕ್ಷನ್ ವಾಲು, ಇನ್ನೂ 2 ಕೀ ವಾಲು ನಮ್ಮ ಚಿನ್ನಮಳ್ಳಿ ಗ್ರಾಮಕ್ಕೆ ಬೇಕು. ಈ ಭಾಗದ ರೈತರು ಹಸನಾಗಿರಬೇಕು, ಉದ್ಧಾರ ಆಗಬೇಕು ಅಂತಂದ್ರೆ ಇನ್ನೂ 2 ಕೀ ವಾಲು, ಒಂದು ಪ್ರೊಟೆಕ್ಷನ್ ವಾಲು ಬೇಕಾಗಿರುತ್ತೆ. ಕಾರಣ ಸುಮಾರು 50 ಕೋಟಿ ರೂಪಾಯಿ ವೆಚ್ಚ ನೀವು ಮರು ನಿರ್ಮಾಣ, ಮರು ಒಂದು ಪ್ಲ್ಯಾನ್ ಮಾಡಿ ಅದು ಪ್ರಪೋಸಲ್ ಕಳಿಸ್ಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತೀನಿ. ಮತ್ತೊಮ್ಮೆ ಈ ಭಾಗದ ರೈತರಿಗೆ ಯಾವುದೇ ರೀತಿ ಹಾನಿ ಆಗಲಿ, ಯಾವುದೇ ರೀತಿ ಇವತ್ತು ಬೆಳೆ ನಷ್ಟ ಆಗಲಿ, ಆದ್ರೆ ನೇರ ಹೊಣೆಗಾರರ ಅಧಿಕಾರಿಗಳಾಗ್ತೀರಿ.
ಇದೇ ಸಂದರ್ಭದಲ್ಲಿ ರಾಜ್ಯ ಅಧ್ಯಕ್ಷರಾದ ಶ್ರೀ ಅವ್ವಣಗೌಡ ಎನ್ ಪಾಟೀಲ್ ಅವರ ಜೊತೆ ಆಗಮಿಸಿದ ಕಲಬುರಗಿ ಜಿಲ್ಲಾ ಗೌರವಾಧ್ಯಕ್ಷರಾದ ನೀಲಕಂಠರಾವ್ ಬಿರಾದರ್, ಜಿಲ್ಲಾ ಸಹ ಕಾರ್ಯದರ್ಶಿ ಶ್ರೀಕಾಂತ್ ಜಾಧವ್, ಕಲಬುರಗಿ ತಾಲೂಕು ಅಧ್ಯಕ್ಷರಾದ ಗಣೇಶ್ ಗುತ್ತೇದಾರ್, ಬೀದರ್ ಜಿಲ್ಲಾ ಗೌರವಾಧ್ಯಕ್ಷರಾದ ಬಕ್ಕಪ್ಪ ಭೀಮಲಖೇಡ, ಕಲಬುರಗಿ ಜಿಲ್ಲಾ ಸಂಚಾಲಕರಾದ ಶ್ಯಾಮ್ ದೊಡ್ಮನಿ, ಅಫಜಲಪುರ ತಾಲೂಕು ಅಧ್ಯಕ್ಷರಾದ RD Poojary, ಕಾರ್ಯಾಧ್ಯಕ್ಷರಾದ ರಮೇಶ್ ಜಮಾದಾರ್, ಉಪಾಧ್ಯಕ್ಷರಾದ ಪೀರಪ್ಪ ಮ್ಯಾಕೇರಿ, ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ದಾನಮ್ಮ ಜಾಲಿಹಾಳ, ತಾಲೂಕು ಸಹ ಕಾರ್ಯದರ್ಶಿಯಾದ ಆನಂದ ಪಾಟೀಲ್, ಗ್ರಾಮದ ಮುಖಂಡರಾದ ಅಪ್ಪು ದೇವರಮನಿ, ಯಮನಪ್ಪ ಇಟಗಿ, ಶರಣು ತಳಕೇರಿ, ಪ್ರಕಾಶ್ ಟಿ, ಮಹಾಂತೇಶ್ ಮ್ಯಾಕೇರಿ, ಅಭಿಷೇಕ್ ತಳಕೇರಿ ಹಾಗೂ ಸುತ್ತಮುತ್ತ ಹಳ್ಳಿಯ ರೈತರು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಹಾಜರಿದ್ದರು.